Book of Jeremiah chapter 31 verse 15 onwards. ಯೆಹೋವನು ಇಂತೆನ್ನುತ್ತಾನೆ, ನಿನಗೆ ಮುಂದೆ ಒಳ್ಳೆ ಗತಿಯಾಗುವುದೆಂದು ನಿರೀಕ್ಷೆ ಇದೆ. ನಿನಗೆ ಮುಂದೆ ಒಳ್ಳೆಯದಾಗೆ ಆಗುತ್ತೆ ಎನ್ನುವಂಥ ನಿರೀಕ್ಷೆ ಇದೆ. ಇವತ್ತು ನಿರೀಕ್ಷೆ ಉಳ್ಳವರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳ್ರಿ. ಎಲ್ಲ ದಿವಸ ನೀನು ಕೆಟ್ಟದನ್ನೇ ಅನುಭವಿಸೋದಿಲ್ಲ, ಎಲ್ಲ ದಿವಸ ನೀನು ದೋಷವಾದದ್ದೇ ಅನುಭವಿಸೋದಿಲ್ಲ, ಎಲ್ಲ ದಿವಸ ನೀನು ವೇದನೆಕರವಾದದ್ದೇ ಅನುಭವಿಸೋದಿಲ್ಲ, ಎಲ್ಲ ದಿವಸ ನೀನು ಕಣ್ಣೀರನ್ನೇ ಅನುಭವಿಸೋದಿಲ್ಲ, ಎಲ್ಲ ದಿವಸ ಇದ್ದ ಹಾಗೆ ಇರೋದಿಲ್ಲ. ನಿನಗೆ ಮುಂದೆ ಒಳ್ಳೆಯದಾಗೆ ಆಗುತ್ತೆ ಎನ್ನುವಂಥ ನಿರೀಕ್ಷೆ ಇದೆ. ಇವತ್ತು ಆ ನಿರೀಕ್ಷೆ ಉಳ್ಳವರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳಲಿ. ಇವತ್ತು ಒಂದು ಪಕ್ಷ ನಿನ್ನ ಒಳ್ಳೆಯ ದಿನಗಳನ್ನು, ಒಳ್ಳೆಯ ಕಾಲಗಳನ್ನು ಮನುಷ್ಯನು ತನ್ನ ಕಟ್ಟಿರಬಹುದು ಎನ್ನುವಂಥ ನಿರಾಶೆ ನಿನಗಿರಬಹುದು. ಒಂದು ಪಕ್ಷ ಪರಿಸ್ಥಿತಿಗಳು, ಒಂದು ಪಕ್ಷ ನಿನ್ನ ಹಾದು ಹೋಗುತ್ತಿರುವಂಥ ಸನ್ನಿವೇಶಗಳು, ಇವತ್ತು ನಿನ್ನ ನೆಲೆ ನಿಂತಿರುವಂಥ ಸ್ಥಾನಗಳು ನಿನ್ನನ್ನು ನೋಡಿ ಹೇಳ್ತಾ ಇರ್ಬೋದು, ನಿನ್ನ ಜೀವನದಲ್ಲಿ ಇನ್ನು ಮುಂದೆ ಒಳ್ಳೆಯದು ನಡೆಯಲ್ಲ, ಇನ್ನು ಮುಂದೆ ಒಳ್ಳೆಯದು ಸಂಭವಿಸೋದಿಲ್ಲ. ಗತಕಾಲದಲ್ಲಿ ನಿನ್ನ ಜೀವನದಲ್ಲಿ ಸಂಭವಿಸಿದಂಥ ವೇದನೆಯಲ್ಲಿ, ಗತಕಾಲದಲ್ಲಿ ನಿನ್ನ ಜೀವನದಲ್ಲಿ ಸಂಭವಿಸಿದಂಥ ಆ ಪರಿಸ್ಥಿತಿಯನ್ನು ನೆನೆಸ್ಕೊಂಡು ಜೀವನ ಪರ್ಯಂತ ನೀನು ಕೊರಗ್ತಾ ಇರಬೇಕು, ಜೀವನ ಪರ್ಯಂತವಾಗಿ ನೀನು ಅಳ್ತಾ ಇರಬೇಕು, ಜೀವನ ಪರ್ಯಂತ ನೀನು ವೇದನೆಯಲ್ಲಿ ಇರಬೇಕು ಎಂದು ಶತ್ರು ನಿನ್ನ ಕುರಿತಾಗಿ ಏನಾದರೂ ವಿಧಿ ಬರೆದಿದ್ರೆ, ಇವತ್ತು ಈ ಸಭೆಯಲ್ಲಿ ಕರ್ತನ ಆತ್ಮನು ಕೆಲವರನ್ನ ನೋಡಿ ಆತನು ಹೇಳ್ತಾ ಇದ್ದಾನೆ, ನಿನ್ನ ಗತಕಾಲವನ್ನು ನೆನೆಸಿ ಅಳುವ ಹಾಗೆ ದೇವರು ನಿನ್ನ ಜೀವನದಲ್ಲಿ ಅನುಮತಿ ಕೊಡೋದಿಲ್ಲ. ನಿನ್ನ ಮುಂದೆ, ನಿನ್ನ ಮುಂದಿನ ದಿವಸಗಳು, ನಿನ್ನ ಮುಂದಿನ ತಿಂಗಳುಗಳು, ನಿನ್ನ ಮುಂದಿನ ಭವಿಷ್ಯ, ನಿನ್ನ ಮುಂದಿನ ಕಾಲಘಟ್ಟದಲ್ಲಿ ನಿನಗೆ ಒಳ್ಳೆಯದಾಗೇ ಆಗುತ್ತೆ. ನಿನ್ನ ಕುಟುಂಬಕ್ಕೆ ಒಳ್ಳೆಯದಾಗೇ ಆಗುತ್ತೆ, ನಿನ್ನ ಮಕ್ಕಳಿಗೆ ಒಳ್ಳೆಯದಾಗೇ ಆಗುತ್ತೆ, ನಿನ್ನ ಜೀವನಕ್ಕೆ ಒಳ್ಳೆಯದಾಗೇ ಆಗುತ್ತೆ, ನಿನ್ನ ಸೇವೆಯಲ್ಲಿ ಒಳ್ಳೆಯದಾಗೇ ಆಗುತ್ತೆ ಎನ್ನುವಂಥ ನಿರೀಕ್ಷೆ ಇದೆ ಎಂದು ಕರ್ತನ ಆತ್ಮನ ಈ ರಾತ್ರಿ ಬೆಳಗಿನ ಜಾವದಲ್ಲಿ ಯಾರ್ಯಾರೋ ಬಳಿಯಲ್ಲಿ ದೇವರು ಮಾತನಾಡ್ತಾ ಇದ್ದಾನೆ. ನಾನು ಹೇಳುತ್ತೇನೆ, ನಿನ್ನ ಕೆಟ್ಟ ಕಾಲಗಳು ಅದು ಕೊನೆಗಾಣಲಿಕ್ಕಾಗಿ ಹೋಗುತ್ತೆ. ನಿನ್ನ ನಿರಾಶೆಯ ದಿನಗಳು ಅದು ಕೊನೆಗಾಣಲಿಕ್ಕಾಗಿ ಹೋಗುತ್ತೆ. ನಿನ್ನ ಕಣ್ಣೀರಿನ ಕಾಲಗಳು ಅದು ಕೊನೆಗಾಣಲಿಕ್ಕಾಗಿ ಹೋಗುತ್ತೆ. ಇವತ್ತು ನನ್ನ ಮುಂದೆ ಒಳ್ಳೆ ದಿನಗಳು ಇದೆ, ನನ್ನ ಮುಂದೆ ಒಳ್ಳೆ ಕಾಲಗಳು ಇದೆ, ನನ್ನ ಮುಂದೆ ಒಳ್ಳೆ ಭವಿಷ್ಯ ಇದೆ, ನನ್ನ ಮುಂದೆ ದೇವರು ಒಳ್ಳೆಯದನ್ನ ಸಿದ್ಧ ಮಾಡಿಟ್ಟಿದ್ದಾನೆ ಎಂದು ಹೇಳುವ ಸಭೆ ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳಲಿ. ಇವತ್ತು ಇನ್ನೊಂದ್ಸಾರಿ ಗಟ್ಟಿಯಾಗಿ ನಾನು ಹೇಳ್ತೇನೆ, ಇದುವರೆಗೂ ಕಂಡ ರೀತಿಯಲ್ಲಿ ಅಲ್ಲ, ಇದುವರೆಗೂ ನಡೆದ ರೀತಿಯಲ್ಲಿ ಅಲ್ಲ, ಇದುವರೆಗೂ ಹಾದು ಹೋದ ರೀತಿಯಲ್ಲಿ ಅಲ್ಲ, ನನ್ನ ಮುಂದೆ ಒಳ್ಳೆಯದಿದೆ ಎನ್ನೋರು ಮಾತ್ರ.
ಅವರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳಲಿ. ಇವತ್ತು ವಿಕ್ಟರಿ ಸಭೆಗೆ ನಾನು ಹೇಳ್ತೇನೆ, ನಮ್ಮ ಮುಂದೆ ಒಳ್ಳೆಯದಿದೆ. ಹಾಲೆಲೂಯ. ಇಲ್ಲಿರುವ ಯೌವನಸ್ಥರಿಗೆ ನಾನು ಹೇಳ್ತೇನೆ, ನಿಮ್ಮ ಮುಂದೆ ಒಳ್ಳೆಯದನ್ನ ದೇವರು ಸಿದ್ಧ ಮಾಡಿಟ್ಟಿದ್ದಾನೆ. ಇಲ್ಲಿರುವಂತ ಕುಟುಂಬಗಳಿಗೆ ನಾನು ಕೂಗಿ ಹೇಳುತ್ತೇನೆ, ನಿನ್ನ ಮುಂದೆ, ನಿನ್ನ ಮುಂದೆ, ನಿನ್ನ ಮುಂದೆ, ನಿನ್ನ ಮುಂದೆ, ನಿನ್ನ ಮುಂದೆ ಪರ್ವತಗಳೆಲ್ಲ ಇರೋದು, ನಿನ್ನ ಮುಂದೆ ಕೋಟೆಗಳೆಲ್ಲ ಇರೋದು, ನಿನ್ನ ಮುಂದೆ ತಡೆಗಳೆಲ್ಲ ಇರೋದು, ನಿನ್ನ ಮುಂದೆ ಶತ್ರುವಿನ ಸವಾಲುಗಳೆಲ್ಲ ಇರೋದು, ನಿನ್ನ ಮುಂದೆ ಒಳ್ಳೆಯದು ಇದೆ. ಯಾರಾದ್ರೂ ಗಟ್ಟಿಯಾಗಿ ಆಮೇಲೆ ಹೇಳ್ರಿ. ಇನ್ನ ಕೆಲವರಿಗೆ ಇನ್ನ ನಿಶ್ಚಯ ಆಗಲಿಲ್ಲ. ಇನ್ನೊಂದ್ಸಾರಿ ನಾ ನಿಶ್ಚಯ ನಿಮ್ಮ ಹೃದಯದಲ್ಲಿ ಪ್ರತಿಯೊಬ್ಬರ ಒಳಗಡೆ ಈ ವಾಕ್ಯ ಬೇರೂರ ಹಾಗೆ ನಾನು ಮತ್ತೊಂದು ಆವರ್ತಿ ಹೇಳ್ತೇನೆ, ನಿನ್ನ ಮುಂದೆ ಒಳ್ಳೆಯದು ಇದೆ. ಇನ್ನೊಂದು ಸಾರಿ ನಾನು ಹೇಳ್ತೇನೆ, ವಿಕ್ಟರಿ ಸಭೆಯಲ್ಲಿ ಕೂಡಿ ಬರುತ್ತಿರುವ ಪ್ರತಿಯೊಬ್ಬರ ಮುಂದೆ ಒಳ್ಳೆಯದು ಇದೆ. ಇವತ್ತು ನಾನು ಹೇಳ್ತೇನೆ, ನಿಮ್ಮ ಕಣ್ಣುಗಳ ಮುಂದೆ ಕಾಣದೆ ಇದ್ದರೂ ಇವತ್ತು ಹೇಳ್ತೇನೆ, ನಿಮ್ಮ ಕಣ್ಣುಗಳು ಕಾಣತಕ್ಕಂತೆ ಮರೆಯಾಗಿರುವಂತ ಒಳ್ಳೆಯ ಕಾರ್ಯಗಳನ್ನ, ಮರೆಯಾಗಿರುವಂತ ಒಳ್ಳೆಯ ಸಂಗತಿಗಳನ್ನ, ಮರೆಯಾಗಿರುವಂತ ಒಳ್ಳೆಯ ಕಾರ್ಯಗಳನ್ನ ಈ ದಿವಸಗಳಲ್ಲಿ ನಿಮ್ಮ ಕಣ್ಣುಗಳು ಕಾಣತಕ್ಕಂತೆ ಕರ್ತನು ತೆರೆದು ಬಿಡಲಿಕ್ಕಾಗಿ ದೇವರು ಹೋಗುತ್ತಾನೆ. ಇವತ್ತು ನನ್ನ ಭವಿಷ್ಯ ಹಾಳಾಗಿ ಹೋಗಿದೆ, ನನ್ನ ಕುಟುಂಬ ಹಾಳಾಗಿ ಹೋಗಿದೆ, ನನ್ನ ಮುಂದೆ ಒಳ್ಳೆಯದು ಇಲ್ಲ ಪಾಸ್ಟರ್, ಒಳ್ಳೆಯದು ನೆನೆಸ್ಕೊಳ್ಳೋದಕ್ಕೆ ಏನು ಇಲ್ಲ ಎಂದು ಹೇಳುವವರು ಯಾರಾದ್ರೂ ಇದ್ರೆ ನಿನ್ನ ಹೃದಯದಲ್ಲಿ ಬೇರೂರು ಹಾಗೆ ಮತ್ತೊಂದು ಆವರ್ತಿ ನಾನು ಹೇಳ್ತೇನೆ, ನಿನ್ನ ಮುಂದೆ ಒಳ್ಳೆಯದನ್ನ ದೇವರು ಸಿದ್ಧ ಮಾಡಿಟ್ಟಿದ್ದಾನೆ, ಆ ನಿರೀಕ್ಷೆ ನನಗಿದೆ ಅಂತ ಹೇಳೋರು ಮಾತ್ರ ಸೋತ ಸೈತಾನನು, ಸುಳ್ಳುಗಾರನಾದ ಸೈತಾನನು ಅವನು ಬೆಚ್ಚಿ ಬೀಳೋ ಹಾಗೆ ಗಟ್ಟಿಯಾಗಿ ಒಂದು ಆಮೇನ್ ಹೇಳಲಿ. ಯಾರು ಹೇಳಿದ್ದು ನಿನ್ನ ಮುಂದೆ ನಾಶನ ಇದೆ ಅಂತ? ಯಾರು ಹೇಳಿದ್ದು ನೀನು ಬಿದ್ದು ಹೋಗ್ತೀಯ ಅಂತ? ಯಾರು ಹೇಳಿದ್ದು ನೀನು ಮತ್ತೆ ತಲೆ ಎತ್ತಲಿಕ್ಕೆ ಆಗೋದಿಲ್ಲ ಅಂತ? ಯಾರು ಹೇಳಿದ್ದು ನಿನ್ನ ಮುಂದೆ ನೀನು ಏನೇ ತಿಪ್ಪರ್ಲಾಗ ಹೊಡೆದ್ರು ನಿನ್ನ ಮುಂದೆ ನಿನ್ನ ಜೀವನದಲ್ಲಿ ಒಳ್ಳೇದು ಸಂಭವಿಸಲ್ಲ ಅಂತ? ನಾನು ಹೇಳ್ತೇನೆ, ಕರ್ತನ ವಾಕ್ಯ ನುಡಿತಾ ಇದೆ, ನಿನ್ನ ಮುಂದೆ ನಾನು ಒಳ್ಳೆಯದನ್ನ ನಿಷಿದ್ಧ ಮಾಡಿಟ್ಟಿದ್ದೇನೆ. ಆದ್ರಿಂದ ದೇವರ ವಾಕ್ಯ ಹೇಳ್ತದೆ, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನೇ ಪ್ರೀತಿಸುವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ದೇವರು ಅನುಕೂಲವಾಗಿ ದೇವರು ಮಾಡುತ್ತಾನೆ. ಇವತ್ತು ಕರ್ತನನ್ನು ಆರಾಧಿಸುವ ದೇವರ ಮಕ್ಕಳೇ, ಕರ್ತನನ್ನು ಸ್ತುತಿಸುವ ದೇವರ ಮಕ್ಕಳೇ, ಕರ್ತನಿಗಾಗಿ ನಿಂತಿರುವಂತ ದೇವರ ಮಕ್ಕಳೇ, ನಿನ್ನ ಜೀವಿತದಲ್ಲಿ ಒಂದು ಕಾಲಘಟ್ಟದಲ್ಲೂ ಸೋಲುವುದಕ್ಕೆ ನನ್ನ ದೇವರ ಅನುಮತಿ ಕೊಡೋದಿಲ್ಲ. ಶತ್ರು ನಿರ್ಣಯಿಸಿದ ಯಾವ ದೋಷವು ನಿನ್ನ ಮೇಲಾಗಲಿ ನಿನ್ನ ಕುಟುಂಬದ ಮೇಲಾಗಲಿ ಬರುವುದಕ್ಕೆ ನನ್ನ ದೇವರ ಅನುಮತಿ ಕೊಡೋದಿಲ್ಲ. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನೇ ಪ್ರೀತಿಸುವ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅದು ಅನುಕೂಲವಾಗುತ್ತೆ. ಇವತ್ತು ಯಾರಾದರೂ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಎಂದು ಹೇಳುವವರು ಯಾರಾದ್ರೂ ಇದ್ರೆ ಅವರು ಮಾತ್ರ ಗಟ್ಟಿಯಾಗಿ ಆಮೇನ್ ಹೇಳಲಿ.